ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಮುಖ್ಯವಾಗಿ ಹೇಳೋದೇನೆಂದರೆ, ಈ ವಿಷಯಗಳು ಅಥವಾ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವರದಿಗಳು ಇನ್ನೊಬ್ಬ ವಿಶೇಷಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ಅದು ಪರೋಕ್ಷವಾಗಿ ಇನ್ನೊಬ್ಬ ವಿಶೇಷಚೇತನರಿಗೆ ಮಾಹಿತಿಗಳನ್ನು ತಿಳಿದುಕೊಳ್ಳಲು ತಾವು ಸಹಕಾರ ಮಾಡಿದಂಗೆ ಆಗ್ತದೆ. ಅದಕ್ಕೆ ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ವಿಶೇಷ ಚೇತನರಿಗೆ ಸಹಕಾರಿಯಾಗಬೇಕಂತ ಹೇಳಿ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಬಂಧುಗಳೇ, ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳು ಈಗಾಗಲೇ ಏನು ಸರ್ಕಾರ ಇಲಾಖೆಯಿಂದ ಏನು ಪ್ರಕಟಣೆ ಹೊರಡಿಸಿದೆ. ಆ ಹೊರಡಿಸಿದಂಥ ಪ್ರಕಟಣೆಯಲ್ಲಿ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಈಗಾಗಲೇ ನಾವು ಅನೇಕ ವರದಿಗಳನ್ನು ನಾವು ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಟಿವಿ. ಈಗ ಸೆಪ್ಟೆಂಬರ್ ಮೂವತ್ತು ಈ ಕೊನೆಯ ದಿನಾಂಕವನ್ನು ನಿಗದಿಪಡಿಸಿದಂಥ ಇಲಾಖೆ ಅದನ್ನು ಮುಂದುವರಿಸ್ಬೋದು ಅಂತ ಅಂತಕ್ಕಂಥ ವಿಚಾರ ಈ ಮೊದಲು ಹೇಳಿದೆವು. ಅದನ್ನು ಮುಂದುವರಿಸಿರುವ ಬಗ್ಗೆ ನಮಗೆ ಮಾಹಿತಿ ಬಂದಿದ್ದು ಅಥವಾ ನಮಗಿನ್ನೂ ನಿಖರ ಮಾಹಿತಿ ಇಲ್ಲ, ಆದರೂ ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಗಮನಿಸಿ ತಮಗೆ ಹೇಳ್ತಾ ಇದ್ವಿ. ಅದು ಇನ್ನು ಮುಂದುವರಿಸಿದ ದಿನಾಂಕ ಏನಾದರೂ ಇದ್ದರೆ ತಾವು ಈ ಒಂದು ಅರ್ಜಿಗಳ ಬಗ್ಗೆ ಮತ್ತು ಒಂದು ಇನ್ನೊಂದು ಯೋಜನೆ ಬಗ್ಗೆ ತಮಗೆ ಹೇಳ್ಬೇಕಂತೇಳಿ ಇವ ಇವತ್ತು ಈ ವರದಿಯನ್ನು ಮಾಡ್ತಾಯಿದ್ದೀನಿ. ಏನಂತಂದರೆ ಸಾಧನೆ ಅಂದರೆ ಸಾಧನೆ, ಅಚೀವ್ಮೆಂಟ್, ಏನಾದರೂ ಸಾಧನೆ ಮಾಡಿದ್ರೆ ಅಂಥ ವಿಶೇಷ ಚೇತನರಿಗೆ ಇಲಾಖೆಯಿಂದ ಏನೋ ಪ್ರೋತ್ಸಾಹಧನ ಅಂತಕ್ಕಂಥ ವಿಚಾರನ ಇಲಾಖೆ ಕೊಡ್ತಾ ಬರ್ತಾಯಿದೆ. ಆ ಒಂದು ಪ್ರೋತ್ಸಾಹಧನ ರೀತಿಯಲ್ಲಿ ಕೊಡ್ತಕ್ಕಂಥ ಐವತ್ತು ಸಾವಿರಗಳವರೆಗೆ, ಅಂದರೆ ಐವತ್ತು ಸಾವಿರವರೆಗೆ ಇವರಿಗೆ ಪ್ರೋತ್ಸಾಹಧನ ಕೊಡ್ತಾ ಇಲಾಖೆ. ಆ ಐವತ್ತು ಸಾವಿರ ಪ್ರೋತ್ಸಾಹಧನ ಪಡಿಬೇಕಾದ್ರೆ ನಾವು ಏನು ಮಾಡಬೇಕು ಮತ್ತು ಅರ್ಜಿ ಹಾಕೋದು ಹೇಗೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ. ಅಂಗವಿಕಲರು ಇತರೆ ಸಾಮಾನ್ಯ ಜನರಂತೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಸಮಾಜದ ಮುಖ್ಯವಾಹಿನಿಯಲ್ಲಿ ಸೇರುವಂತೆ ಅವಕಾಶ ಕಲ್ಪಿಸಲು ಈ ಯೋಜನೆಯನ್ನು ರೂಪಿಸಲಾಗಿದೆ. ಈಗಾಗಲೇ ನಾವು ಏನು ದಸರಾದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂಥ ವಿಶೇಷ ಚೇತನರು ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ವಿಶೇಷ ಚೇತನರು ಕ್ರೀಡಾಪಟುಗಳಾಗಿ ಸಾಧನೆ ಮಾಡಿ ಬರ್ತಾರಲ್ಲ, ಅಂಥ ಸಾಧನೆ ಮಾಡ್ತಕ್ಕಂಥ ವಿಶೇಷ ಚೇತನರಿಗೆ ಈ ಒಂದು ಯೋಜನೆ ಅನ್ವಯವಾಗ್ತದೆ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿದ್ರು ಅನ್ವಯ ಆಗ್ತದೆ. ಎಲ್ಲ ಕ್ರೀಡೆಗಳಲ್ಲಿ ಸಾಧನೆ ಮಾಡತಕ್ಕಂಥ ವ್ಯಕ್ತಿಗಳಿಗೆ ಅಥವಾ ಅಂಗವಿಕಲ ಕ್ರೀಡಾಪಟುಗಳಿಗೆ ಈ ಒಂದು ಯೋಜನೆ ಅನ್ವಯ ಆಗ್ತದೆ. ಹಾಗಾಗಿ ಈ ಯೋಜನೆಯ ಅಡಿಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಗರಿಷ್ಠ ಅಂದ್ರೆ ಐವತ್ತು ಸಾವಿರ, ಲಾಸ್ಟ್ ಐವತ್ತು ಸಾವಿರವರೆಗೆ ಈ ಒಂದು ಸಹಾಯಧನ ಸರ್ಕಾರ ನೀಡ್ತದೆ. ಆ ಯೋಜನೆಯನ್ನು ಪಡಿಬೇಕಾದ್ರೆ ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆ ವೆಬ್ಸೈಟಲ್ಲಿ ಹೋಗಿ, ಅದು ನಾವು ಈ ನಮ್ಮ ಪರದೆ ಮೇಲೆ, ನಮ್ಮ ಚಾನಲ್ ಪರದೆ ಮೇಲೆ ನಾವು ಇದನ್ನು ವೆಬ್ಸೈಟ್ ನಾವು ಹಾಕಿರ್ತೀವಿ. ಆ ವೆಬ್ಸೈಟಿಗೆ ಭೇಟಿ ಕೊಟ್ಟು ತಾವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಸಹ ದಾಖಲಾತಿಗಳು ನಾವು ಅಲ್ಲಿ ಲಗತ್ತಿಸ್ಬೇಕು ಅಥವಾ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥ ವಿಚಾರ ತಿಳ್ಕೊಳ್ಳೋದಾದರೆ, ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ಏನೇನಂದರೆ, ಒಂದನೇದು U D I D card, ಅಂದರೆ ವಿಶೇಷಚೇತನ ಅನ್ನೋದಕ್ಕೆ ಮೂಲ ಆಧಾರ U D I D card, ಅಂಗವಿಕಲತೆ ಪ್ರಮಾಣ ಪತ್ರ U D I D card. ಮತ್ತು ಎರಡನೇದು ಜೊತೆಗೆ ಆಧಾರ್ ಕಾರ್ಡ್. ಈ ಆಧಾರ್ ಕಾರ್ಡ್ ಜೊತೆಗೆ ಮೂರನೇದು ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಪ್ರಮಾಣ ಪತ್ರ. ಅಂದರೆ ಯಾರಾದರೂ ಕ್ರೀಡೆಯಲ್ಲಿ ಭಾಗವಹಿಸ್ತಾರ ಅಂತಕ್ಕಂಥ ವಿಚಾರ ಇದ್ದಾಗ ಅವ್ರು ಭಾಗವಹಿಸೋದಕ್ಕಿಂತ ಮುಂಚೆ ಅವ್ರಿಗೊಂದು ಪ್ರಮಾಣ ಪತ್ರ ಕೊಡ್ತಾರೆ. ಯಾವುದೋ ಒಂದು ಎನ್ ಜಿ ಒ ಮೂಲಕ ಆಗಲಿ, ಸಂಘ ಸಂಸ್ಥೆಯ ಮೂಲಕ ಆಗಲಿ, ಅಥವಾ ಅವರು ಯಾವ ಒಬ್ಬ ವೈಯಕ್ತಿಕವಾಗಿ ಹೋಗಬೇಕಾದ್ರೂ ಅವರು ಸಂಘ ಸಂಸ್ಥೆಯ ಮೂಲಕ ಒಂದು ಪ್ರಮಾಣ ಪತ್ರ ಭಾಗವಹಿಸುವ ಬಗ್ಗೆ ಅಥವಾ ಆ ಇಲ್ಲ ಭಾಗವಹಿಸುವಂಥ ಕ್ರೀಡೆಯಲ್ಲಿ ಆ ಒಂದು ಕ್ರೀಡಾ ಆಯೋಜನೆ ಮಾಡಿದಂಥ ಸಂಸ್ಥೆಯವರಿಂದ ಒಂದು ಪ್ರಮಾಣ ಪತ್ರ ಕೊಡ್ತಾರಲ್ಲ, ಆ ಪ್ರಮಾಣ ಪತ್ರ ಅಲ್ಲಿ ಲಗತ್ತಿಸ್ಬೇಕು. ಮತ್ತು ನಾಲ್ಕನೇದು ಕ್ರೀಡೆಯ ಆಹ್ವಾನ ಪ್ರಮಾಣ ಪತ್ರ, ಅಂದರೆ ಇನ್ವಿಟೇಷನ್ ಕಾರ್ಡ್, ಇದು ಸಹಿತ ಇದ್ದರೆ ಅದನ್ನು ಕಂಪಲ್ಸರಿ ಅಪ್ಲೋಡ್ ಮಾಡಬೇಕು. ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಿ ಹಣ ಸಂದಾಯ ಮಾಡಿರುವ ಬಿಲ್ಲುಗಳು, ಅಂದರೆ ಈಗಾಗಲೇ ಏನು ಕ್ರೀಡೆಯಲ್ಲಿ ಭಾಗವಹಿಸ್ ಭಾಗವಹಿಸ್ತಾರಲ್ಲ, ಭಾಗವಹಿಸಿದಾಗ ಅವರೇನು ಖರ್ಚು ಮಾಡ್ಯಾರ, ಅಲ್ಲಿ ಏನೇನು ಖರ್ಚಾಗ್ಯದ, ಸಂದಾಯ ಮಾಡ್ಯಾರ ಅನ್ನೋದನ್ನು ಅವಕ್ಕೆಲ್ಲ ಬಿಲ್ಲುಗಳು ಕಾಯ್ದಿಡಬೇಕು. ಅಂದರೆ ಈ ವಿಚಾರ ಹೇಳೋದೇನೆಂದರೆ, ನೀವು ಕ್ರೀಡೆಯಲ್ಲಿ ಭಾಗವಹಿಸಿದ ಮೇಲೆ ಅವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ ಮಾತ್ರ ಈ ಒಂದು ಯೋಜನೆಯ ಸಹ ಫಲಾನುಭವಿ ಆಗಲು ಅಥವಾ ಈ ಯೋಜನೆಯನ್ನು ಪಡೆಯಲು ಸಾಧ್ಯ.
ಫಯಾಜ್ ಬರಾಬತ್ ಯಾ ಬರಾಬತ್
ಹಾಗಾಗಿ ಕ್ರೀಡೆಯಲ್ಲಿ ಭಾಗವಹಿಸೋಕ್ಕಿಂತ ಮುಂಚೆ ಈ ಒಂದು ಯೋಜನೆ ಪಡೆಯಲು ಸಾಧ್ಯವಿಲ್ಲ.
ಬರಕತ್ ಮುಜಾಮಿಲ್
ಕ್ರೀಡೆಯಲ್ಲಿ ಭಾಗವಹಿಸಿ ಅಲ್ಲೆಲ್ಲ ಭಾಗವಹಿಸಿದಾದ ಮೇಲೆ ಅಲ್ಲಿ ಏನು ಖರ್ಚು ಮಾಡಿರ್ತೀರಿ ಮತ್ತು ಭಾಗವಹಿಸುವಂಥ ಪೂರ್ವ ತಯಾರಿಯಲ್ಲಿ ಏನೇನು ದಾಖಲಾತಿಗಳು ಕೊಟ್ಟಿರ್ತಾರಲ್ಲ, ಅವೆಲ್ಲ ದಾಖಲಾತಿಗಳಂತೆ ಈ ಒಂದು ಐದು ದಾಖಲಾತಿಗಳು ಇಲಾಖೆ ಹೇಳಿದೆ.
ಶಶಿ ಶಶಿ ಶಶಿ.
ಆ ಐದು ದಾಖಲಾತಿಗಳು ತಾವು ಅದಕ್ಕೆ ಅಪ್ಲೋಡ್ ಮಾಡಿದರೆ ತಮಗೆ ಈ ಒಂದು ಸಾಧನೆ ಅಂತಕ್ಕಂಥ ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಸುಮಾರು ಐವತ್ತು ಸಾವಿರಗಳವರೆಗೆ ಸಹಾಯಧನ ಪಡಿಬೋದು ಅಂಥೇಳಿ ಈ ಒಂದು ವರದಿ ನಮ್ಮ ಇಲಾಖೆಯ ಪ್ರಕಟಣೆ ಏನು ಹೊರಡಿಸಿದೆ. ಆ ಹದಿಮೂರು ಯೋಜನೆಗಳ ಡಿ ಬಿ ಟಿ ಮೂಲಕ ಏನು ಸಂದಾಯ ಆಗ್ತದೆ, ಆ ಒಂದು ಯೋಜನೆಯ ದಿನಾಂಕ ಮುಂದುವರಿಸಿದ್ದಾರೆ ಅನ್ನೋ ವಿಚಾರ ಇದೆ. ಅದು ನಾವು ಮತ್ತೆ ದಾಖಲಾತಿ ಸಿಕ್ಕಾಗ ಮತ್ತೆ ಒಂದು ವರದಿ ಮಾಡ್ತೀವಿ. ಹಾಗಾಗಿ ಈ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.